ಸಿಂಟೆಕ್ಸ್ ಆಯಿತು, ಮತ್ತೆ ಕಬ್ಬಾಯಿತು, ಜೋಳ ಆಯಿತು.
ಗಾಡಿ ಇಲ್ಲೇ ಇತ್ತು, ಇಲ್ಲಿಂದ ಅಲ್ಲಿ ಕಳ್ಕೊಂಡು ಹೋಗಿರೋದು.
ಅದು ಆದ ನಂತರ ಇಲ್ಲಿದ್ದಿದ್ದು ಕ್ಯಾಪ್ಟನ್ ಕಾಡಾನೆ ಇಲ್ಲಿ ಬರುತ್ತೆ. ಸಿಟ್ಟಲ್ಲಿ ಬಂದು ಅದ್ರ ಹೆಜ್ಜೆ ನೋಡಿ ಇಲ್ಲಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡಿ, ನಮ್ಮ ಕ್ಯಾಪ್ಟನ್ ಕಾಡಾನೆ ಹೆಜ್ಜೆ ಇದು. ಈ ಹೆಜ್ಜೆ ನೋಡಿ, ಇಲ್ಲಿಂದ ಈ ಗಾಡಿ ಇಲ್ಲಿದ್ದಿದ್ನ ಇಲ್ಲಿಂದ ಎತ್ತಿ ಅಲ್ಲಿಗೆ ಬಿಸಾಡ್ತಾನೆ ನೋಡಿ ಕ್ಯಾಪ್ಟನ್ ಕಾಡಾನೆ. ಬರ್ತಾ ಇರ್ಬೋದು ನೋಡಿ, ಇಲ್ಲಿಗೆ ಈ ಎತ್ತಿನ ಗಾಡಿನ ಇಲ್ಲಿಗೆ ಬಿಸಾಡ್ತಾನೆ. ಈ ರೀತಿ ದಾಂಧಲೆನ ನಮ್ಮ ಕ್ಯಾಪ್ಟನ್ ಕಾಡಾನೆ ಮಾಡ್ತಾ ಇದೆ. ಮತ್ತು ತುಂಬಾ ಸಿಟ್ಟಲ್ಲಿರುವಂತಹ ಎರಡೂ ಕಾಡಾನೆಗಳು, ಇದರಲ್ಲಿ ಯಾವುದು ಗೆಲ್ಲುತ್ತೆ ಯಾವ್ದು ಸೋಲುತ್ತೆ ಮತ್ತೆ ಏನಾಗುತ್ತೆ ಅನ್ನೋದೇ ನಮಗೆ ಕುತೂಹಲ ಆಗಿದೆ. ನೋಡ್ತಾ ಇರ್ಬೋದು, ರಾತ್ರಿ ಇದೇ ಕೆರೆಯಲ್ಲಿ ನಮ್ಮ ಭೀಮಾ ನೀರು ಕುಡ್ಕೊಂಡು ಹೋಗ್ತಾನೆ ಅಂತ ಸ್ಥಳೀಯರು ಪ್ರತ್ಯಕ್ಷದರ್ಶಿ ಆದವರು ಇಲ್ಲಿ ನೋಡಿದ್ ಹೇಳ್ತಾರೆ. ನೋಡಿ, ಅಲ್ಲಿ ಹೆಜ್ಜೆನೂ ಕಾಣ್ತಾ ಇದೆ, ಇಲ್ಲಿ ಹೆಜ್ಜೆನೂ ಇಳ್ದಿರುವಂತ ಕೆರೆಗೆ ಆನೆಗಳು ನೋಡ್ತಾ ಇರ್ಬೋದು, ಅಲ್ಲಿ ಹೆಜ್ಜೆನೂ ಕಾಣ್ತಾ ಇದೆ. ರಾತ್ರಿ ಬಂದು ನೀರು ಕುಟ್ಕೊಂಡು ಹೋಗಿರೋದು. ಮತ್ತೆ ಬೆಳಗಿನ ಜಾವ ಇದು ಫೈಟು ತುಂಬಾ ಜೋರಾಗಿ ನಡೆಯುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿ ನೀವು ತಿಳ್ಕೊಂಡ್ರಿ. ಪ್ರತ್ಯಕ್ಷದರ್ಶಿ ಈ ಮನೆ ಓನರ್ ಮಾಲೀಕರಿದ್ದಾರೆ. ಇವತ್ತು ಮುಂಜಾನೆ 6:30 ಸಮಯದಲ್ಲಿ ಇಲ್ಲಿ ಘಟನೆ ನಡೆಯುತ್ತೆ. ಅದ್ರ ನಂತರ ನಮ್ಮ ಭೀಮಾ ಮತ್ತೆ ಕ್ಯಾಪ್ಟನ್ ಕಾಡಾನೆ ಇದೇ ರೀತಿ ಹೊಡೆದಾಟ ಮಾಡಿಕೊಂಡು ಆ ನಮ್ಮ ಭೀಮನ ಒಂದು ಕೊಂಬು ಹೊಡೆದಾಟ ಮಾಡ್ಬೇಕಾದ್ರೆ ಒಂದು ಮರಕ್ಕೆ ತಾಗುತ್ತೆ ಕೊಂಬು. ಆ ಮರಕ್ಕೆ ತಾಗ್ದಾಗ ಏನಾಗುತ್ತೆ, ನಮ್ಮ ಭೀಮನ ಒಂದು ಕ್ವಾರೆ ಅದು ಕಳಚಿ ಕೆಳಗಡೆ ಬೀಳು. ಮತ್ತೆ ನೋಡ್ತಾ ಇರ್ಬೋದು, ಈ ಜಾಗದಲ್ಲಿ ಭೀಮ ರಾತ್ರಿ ನೀರು ಕುಡಿಯಕ್ಕೆ ಬಂದಿದ್ದ ಅಂತ ಹೇಳ್ತಾರೆ. ಯಾಕಂದ್ರೆ ಒಂಟಿಯಾಗಿತ್ತು, ರಾತ್ರಿ ಸಮಯದಲ್ಲಿ ಇಲ್ಲಿಗೆ ಬಂದಿದ್ದಾನೆ ಭೀಮ. ಅದ್ರ ನಂತರ ನಮ್ಮ ಭೀಮ ಒಂದು ಶಾಂತ ಸ್ವಭಾವನೆ ಮದದಲ್ಲಿದ್ದಾನೆ. ಆದ್ರೆ ಈ ಗ್ರೂಪಿಗೆ ಸೇರ್ಪಡಕ್ಕೆ ಈ ಕ್ಯಾಪ್ಟನ್ ಆನೆ ಅನ್ನೋದಕ್ಕೆ ಅದಕ್ಕೆ ಈಗ ಇಬ್ಬರ ನಡುವೆ ಒಂದು ಗ್ರೂಪ್ ಲೀಡರ್ ಯಾರು ಅಂತ ಹೇಳ್ಬಿಟ್ಟು ಈಗ ಫೈಟ್ ನಡೀತಾ ಇದೆ. ಅದು ಏನಾಗುತ್ತೆ ಮುಂದೆ ಏನಾಗುತ್ತೆ ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ನೋಡ್ತಾ ಇರ್ಬೋದು, ಈ ಸಿಂಟೆಕ್ಸ್ ನಮ್ಮ ಕಾಡಾನೆ ಕ್ಯಾಪ್ಟನ್ ಹೊಡೆದಾಕಿರೋ ಒಂದು ಕಬ್ಬಿದೆ, ಕಬ್ಬು ಎಲ್ಲ ಹಾಳಾಗಿದೆ ನೋಡಿ.
ಗಾಡಿ ಎಲ್ಲ ಮುರಿದಾಕಿದಾವೆ.
ಈ ಸಿಂಟೆಕ್ಸ್ ಎಲ್ಲ ಪುಡಿ ಮಾಡಿದೆ ನೋಡಿ. ನೋಡ್ತಾ ಇರ್ಬೋದು ಇಲ್ಲಿ ಅದ್ರ ಹೆಜ್ಜೆ ನೋಡಿ, ನಮ್ಮ ಕ್ಯಾಪ್ಟನ್ ಕಾಡಾನೆ ಹೆಜ್ಜೆ ನೋಡಿ
ಮಾಡ್ತಾ
ಪಟಾಕಿ ಏನಾದ್ರು ಇದ್ರೆ
ನೋಡಿ.
ಡ್ರಮ್ ಏನ್ ಮಾಡಿತ್ತು?
ಓ, ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡು.
ಹೋಗುತ್ತೆ.
ಎರಡು ಎರಡು ಕೆಡವಾಡಕ್ಕೆ ಬಂದ್ಬಿಟ್ವಲ್ಲೋ.
ಇಲ್ಲಿ ಹೋಗುತ್ತೆ. ಇಲ್ಲಿ ಕರ ಕಟ್ಟಾಕಿ ಹೊರಗಡೆ ಕರ ಕಟ್ಟಾಕಿರ್ತಾರೆ, ಒಂದು ಹಸುದು ಕರ ಇರುತ್ತೆ, ಅದಕ್ಕೆ ದಾಳಿ ಮಾಡಕ್ ಹೋಗುತ್ತೆ.
ಹೊರಗಡೆ
ಅದ್ರ ನಂತರ ಸಿಂಟೆಕ್ಸ್ ಮೇಲೆ ಏಕಾಏಕಿ ದಾಳಿ ಮಾಡುತ್ತೆ.
ಎತ್ತನು.
ಮೂರು ಜನ ಓಡ್ಸ್ಕೊಂಡು ಹೋಗಿದೆ. ಅವರು ಮೆಟ್ಲ ಮೇಲೆ ಹತ್ತಲಿಲ್ಲ ಅಂದಿದ್ರೆ ಅವ್ರನ್ನ ತುಣಿದೇ ಬಿಡೋದು ಅವ್ರನ್ನ.
ತುಣ್ದೆ ಬಿಡೋದು. ಓಕೆ,
ಅವ್ರು ಹೆಂಗೋ ಇದು ಮಾಡ್ಕೊಂಡು ಬಚಾವಾದ್ರು. ಸೀದಾ ಬಂದು
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಎತ್ತಿನ ಗಾಡಿ ಇದೆ, ಎತ್ತಿನ ಗಾಡಿಗೆ ಹೊಡೆದಿದೆ, ಜೋಳಕ್ಕೆ ಇದು ಮಾಡಿದೆ.
ಹಾಂ
ಆಮೇಲೆ ಇನ್ನೊಂದು ಆನೆ ಮತ್ತೆ ಟರ್ನ್ ಆಗಿ ಅದೇ ಒಳಗಡೆ ಬಂದ ಆನೆ ಅದೇ ಟರ್ನ್ ಆಗಿ ಬ್ಯಾರ್ಲಿದೆ, ಬ್ಯಾರ್ಲ್ ಹೊಡೆದಾಕ್ಬಿಟ್ಟು ಇದು ಇದಿದೆಯಲ್ಲ
ಹಾಂ ಹಾಂ ಕಬ್ಬು ಎಲ್ಲ ಮುರಿಯುತ್ತೆ.
ಕಬ್ಬು ಮುರಿದಾಕಿ, ಸಿಂಟ್ಯಾಕ್ಸ್ ಮುರಿದಾಕಿ, ಆಮೇಲೆ ಇಲ್ಲಿ ಹೊರಗಡೆ ಇದ್ದಿದ್ದು ಆನೆ ಅದು ಬಂದು ಎತ್ತಿ ಗುದ್ಬಿಟ್ಟಿದೆ.
ಹ್ಞೂ
ದನ ಫುಲ್ ಕಟ್ಟಾಕಿದ್ರು ಇಲ್ಲಿ, ಇಲ್ಲಿಂದ ಹಿಡಿದು ಅಲ್ಲಿ ತನಕ ದನ ಕಟ್ಟಾಕಿದ್ರು ಅವ್ರನ್ನ.
ಹಾಂ,
ದನಗಳನ್ನೆಲ್ಲ ಗುದ್ದಿದ ತಕ್ಷಣ ದನ ಎಲ್ಲ ಪೂರ್ತಿ ಹಿಂಗೆ ಹಿಂಗೆ ಈ ಮಾರ್ಗವಾಗಿ ಓಡೋಗಿದ್ದಾವೆ.
ಓಡೋಗಿದ್ದಾವೆ.
ಆನೆ ಒಂದು ಆನೆ ಮುಂದೆ ಇತ್ತು, ಒಂದು ಆನೆ ಹಿಂದೆ ಇತ್ತು, ಮಧ್ಯದಲ್ಲಿ ದನ ಇದ್ದು.
ಹ್ಞೂ ಹ್ಞೂ ಹ್ಞೂ
ಒಂದು ಆನೆ ಆ ಕಡೆ ಡೈವರ್ಟ್ ಆದ್ಮೇಲೆ
ಅದು ಬಂತು ಈ ಕಡೆಗೆ. ಸುಮ್ಮನಾಯ್ತು. ಯಾವ್ದು ಮದದಲ್ಲಿ ತಣ?
ಇದು ಮಾಡಿದ್ದು. ಆಮೇಲೆ ನಾನು ಬೆಳಗ್ಗೆ 3 ಪಟಾಕಿ ಬಂದು 3 ಪಟಾಕಿ ಹೊಡೆದು, ನಾನು ಬರೋಕ್ಕಿಂತ ಮುಂಚೆ ಒಂದು ಪಟಾಕಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೊಡೆದು ಅಷ್ಟೇ, ಅವ್ರ ಹತ್ರ ಒಂದೇ ಇದ್ದಿದ್ದು.
ಹ್ಞೂ
ನಿನ್ನೆ ನಾನು ಇಸ್ಕೊಂಡು 4 ಇಸ್ಕೊಂಡಿದ್ದೆ, ಒಂದು ಇಲ್ಲೇ ನಮ್ಮದು ಜೋಳದ ಹೊಲ ಇರೋದ್ರಿಂದ ಹಿಡಿದಾಗಿ ನಾನು ಇಲ್ಲಿ ಹೊಡೆದಿದ್ದು.
ಹ್ಞೂ ಹ್ಞೂ
ಇಲ್ಲೇ ಇದ್ದಿದ್ದ ಆನೆ ಮತ್ತೆ ವಾಪಸ್ ಬರೋಕ್ಕಿತ್ತು, ನಾನು ಪಟಾಕಿ ಹೊಡೆದ್ಮೇಲೆ ಮತ್ತೆ ಹೋಯ್ತು.
ಹ್ಞೂ
ಇನ್ನೊಂದು ಆನೆ ಈಗ ಮಾರ್ಗವಾಗಿ ಇಲ್ಲಾಸಿ ಹಿಂಗೆ ಹೋಯ್ತು.
ಹ್ಞೂ ಮೇಲೆ.
ಹಾಂ, ಅಲ್ಲಾಸ ಬಂದ್ಬಿಟ್ಟು ಅಲ್ಲಿ ಇಬ್ರು ಮನೆ ಹೊಲದಲ್ಲಿ ಇದು ಮಾಡಿ ದಂತ ಮುರ್ಕೊಂಡಿದೆ.
ಹಾಂ ಹ್ಞೂ ಹ್ಞೂ ಆ ಸಿಂಟೆಕ್ಸು ಮತ್ತೆ ಆ ಕಬ್ಬು ಮತ್ತೆ ಈ ಜೋಳ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ, ಓ ದನ ಹರ್ಕಂತ ಸ್ವಾಮಿ ಪರಮಾತ್ಮ
ಇಲ್ಲೊಂದು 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 ಆನೆ. ನಡ್ರಿ ನಡ್ರಿ ನಡ್ರಿ, ಒಳಕ್ ನಡ್ರಿ, ಒಳಕ್ ನಡ್ರಿ, ಒಳಕ್ ನಡ್ರಿ.
ಪರಮಾತ್ಮ ನಮ್ಮಪ್ಪ ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವಣ್ಣಯ್ಯ ಕಳ್ಸೋ ಮಗ, ಶಿವಣ್ಣಯ್ಯ ಕಳ್ಸೋ.
ಪರಮಾತ್ಮ.
ನಮಸ್ಕಾರ ಮೆಹಬೂಬ್ ಶರೀಫ್ ಅವರೇ.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ತುಂಬಾ ಅಂತ ಹೇಳಿದ್ರೆ ನಿಮ್ಮ ಅಚ್ಚುಮೆಚ್ಚಿನ ಭೀಮನ ದಂತ ಬಿದ್ದಿದೆ. ನೀವು ಅರೆಹಳ್ಳಿ ಅವತ್ತು ಅಲ್ಲೇ ಇದ್ರ ನೀವು ಸರ್. ನಿಜವಾಗ್ಲೂ ಏನ್ ಘಟನೆ ಆಯ್ತು ಸರ್? ಯಾಕಂದ್ರೆ ನಿಮ್ಮ ಮನೆ ಹತ್ರದಿಂದ ಕೂಗಳತೆ ದೂರದಲ್ಲೇ ಘಟನೆ ನಡೆದಿದೆ. ಏನಾಯ್ತು ಸರ್ ಇವತ್ತು?
ಬೆಳಿಗ್ಗೆನೆ ಒಂದ್ 7 ಗಂಟೆ 7:15 ನನ್ಗೆ ಆ ಘಟನೆ ನಡೆದ ಇದರಲ್ಲಿ ಕ್ಯಾಪ್ಟನ್ ಮತ್ತೆ ಭೀಮಾ ಕಾಡಾನೆ, ಭೀಮಾ ಕ್ಯಾಪ್ಟನ್ ಕಾಡಾನೆಯನ್ನು ಭೀಮಾ ಏನ್ ಮಾಡ್ತಾನೆ, ಬೆರೆಸ್ತಾ ಇರ್ತಾನೆ. ಆ ಟೈಮಲ್ಲಿ ಇದು ಎಲ್ಲ ಮನೆಗಳ ಹತ್ರ ಹೋಗಿ ಕ್ಯಾಪ್ಟನ್ ಮತ್ತೆ ಮುಖ ಮಾಡಿ ನಿಲ್ತಾನೆ. ಸ್ವಲ್ಪ ದೂರ ಓಡೋಗೋದು, ಮತ್ತೆ ಮುಖ ಮಾಡಿ ನಿಲ್ಲೋದು. ಭೀಮನ್ಗೆ ಸರಿಯಾಗಿ ಮುಖ ಕೊಡ್ತಾ ಇರ್ಲಿಲ್ಲ. ಇದು ಆತರ ಬರೀ ಆಕ್ರೋಶ ತೋರಿಸ್ತಾ ಇರ್ತಾನೆ, ಫೈಟಿಗೆ ಬರ್ತಾ ಇರ್ಲಿಲ್ಲ. ಫೈಟ್ ಯಾಕಂದ್ರೆ ಬೆಳಗಿನ ಜಾವ ಒಂದು 4, 4:30ಯಲ್ಲಿ ಮನೆ ಹತ್ರ ಏನ್ ವಿಡಿಯೋ ಲೀಕ್ ಆಯ್ತು, ಅದಕ್ಕಿಂತ ಮುಂಚಿತವಾಗಿ ಒಬ್ರು ಮನೆ ಹತ್ರ ಶೀಟ್ ಎಲ್ಲ ಹೊಡೆದಾಕಿ ಅಲ್ಲಿಂದ ಹೊಡ್ಕೊಂಡ್ ಬಂದಿರೋದು ಭೀಮಾ. ಈ ಕ್ಯಾಪ್ಟನ್ಗೆ ಬ್ಯಾಕ್ ಸೈಡ್ ಅಲ್ಲಿ ಸ್ವಲ್ಪ ಕ್ವಾರಿಯಲ್ಲಿ ಚುಚ್ಚಂಗೆ ಮಾರ್ಕ್ಗಳಿದೆ ನೋಡಿ, ಅದೇ ಭೀಮನ್ಗಿಲ್ಲ ಬ್ಯಾಕ್ ಸೈಡ್ ಅಲ್ಲಿ, ಕ್ಯಾಪ್ಟನ್ಗೆ ಆ ಮಾರ್ಕ್ಗಳಿದೆ. ನಾವು ಸರಿಸುಮಾರು ಯಾವತ್ತು ಭೀಮಾ ನಮ್ ಬಿಕ್ಕೋಡು ಭಾಗಕ್ಕೆ ಕಾಲಿಟ್ನೋ ಅವತ್ತು ಅದಕ್ಕೆ ಫಾಲೋ ಅಪ್ ಮಾಡಿದ್ ನಾವು. ಅಲ್ಲಿಂದ ಬಿಕ್ಕೋಡು ಮೇನ್ ರೋಡ್ ಅಲ್ಲೇ ನಡ್ಕೊ ಬಂದು ಅದ್ರ ನಂತರ ಜಗ್ಬೋರ್ನಹಳ್ಳಿಗೆ ಎಂಟ್ರಿ ಆದಾಗ್ಲೂ ನಾವು ಕೂಡ ಅಲ್ಲೇ ಇದ್ವಿ. ಫಾರೆಸ್ಟ್ ಹತ್ರ ಹೋದಾಗ ನಮ್ಮ ಭೀಮಾ ಅಲ್ಲಿಂದ ನಾವು ಸಂಜೆ ಆಯ್ತು ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ವಿ. ಅವತ್ತೇ ಒಂದು ನಾನು ಮಾಹಿತಿ ಕೊಟ್ಟಿದ್ದೆ, ಇದು ದೊಡ್ಡ ಮಟ್ಟದಲ್ಲಿ ಕಾಳಗ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಕ್ಯಾಪ್ಟನ್ಗೂ ಮದ ಇದೆ, ಮತ್ತೆ ಕೂಡ ಅದರಲ್ಲಿ ಗ್ರೂಪ್ ಅಲ್ಲಿ ಇರುವಂತ ಜೂನಿಯರ್ ಕರಡಿ ಮತ್ತೆ ಇನ್ನೊಂದು ಒಂದು ಟಸ್ಕರ್ ಇದೆ, ಅದಕ್ಕೂ ಕೂಡ ಎರಡು ಆನೆಗೂ ಮದ ಇದೆ ಅದರಲ್ಲಿ, ಅದು ಸೈಡ್ ಅಲ್ಲೇ ಇದಾವೆ. ಯಾಕಂದ್ರೆ ನಾವು ಡ್ರೋನ್ ಮೂಲಕ ನಿನ್ನೆನೂ ಕೂಡ ಅದನ್ನ ವೀಕ್ಷಣೆ ಮಾಡಿದ್ವಿ. ಅದ್ರ ನಂತರ ಏನಾಯ್ತು, ಬೆಳಿಗ್ಗೆ ಆದ್ರೆ ಏನಾಗುತ್ತೆ ಅನ್ನೋ ಕುತೂಹಲದಲ್ಲೇ ನಾವು ಇದು 7 ಗಂಟೆಗೆ ಸರಿಸುಮಾರು ನನ್ಗೆ ವಾಟ್ಸಪ್ ಅಲ್ಲಿ ಬರುತ್ತೆ. ಅದಾದ ನಂತರ ನಾನೇನ್ ಮಾಡ್ತೀನಿ, ಇಮಿಡಿಯೇಟ್ ಆಗಿ ಅಲ್ಲಿಗೆ ಸ್ಪಾಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಅಷ್ಟರಲ್ಲೇ ಮತ್ತೊಂದು ಫೋನ್ ಬಂತು, ಒಂದು ದಂತ ಕಟ್ಟಾಗಿದೆ ಒಂದು ಆನೆದು ಅಂತ ಹೇಳ್ಬಿಟ್ಟು. ಅಲ್ಲಿ ನಡೆದಿರುವಂತ ಘಟನೆ, ಆ ರಕ್ತ ಬಿದ್ದಿರೋ ಜಾಗ, ಮತ್ತೆ ಎಲ್ಲ ನೋಡಿದಾಗ ನನ್ಗೆ ನಂಬಕ್ಕೆ ಆಗಿಲ್ಲ. ಏನಾಯ್ತು ಅಂತ ಕೇಳಿದಾಗ ಈ ಕ್ಯಾಪ್ಟನ್ ಕಾಡಾನೆ ಹೋಗ್ತಾ ಹೋಗ್ತಾ ಆ ಮನೆಗಳ ಹತ್ರ ಜಗಳಗಳ ಆದ್ಮೇಲೆ ಫೈಟ್ ನಡೆದ್ಮೇಲೆ ಕಾಡಿಗೆ ಓಡ್ಸಕ್ಕಂತ ಹೇಳ್ಬಿಟ್ಟು ಪಟಾಕಿನೂ ಅರಣ್ಯ ಇಲಾಖೆ ಕೈಲಿ ಇರೋದಿಲ್ಲ, ಮತ್ತೆ ಅಲ್ಲಿ ಇರುವಂತ ಸ್ಥಳೀಯರ ಕೈಲೂ ಇರೋದಿಲ್ಲ ಪಟಾಕಿ ಆಗ್ಲಿ ಏನೇ ಆಗ್ಲಿ ಅದನ್ನ ಬೇರ್ಪಡಿಸೋಕ್ಕೋಸ್ಕರ. ಅದ್ರ ನಂತರ ಅದು ಕಾಡತ್ರ ಹೋಗೋ ಟೈಮಲ್ಲಿ ಮತ್ತೆ ಭೀಮಾ ಹೋಗಿ ಕ್ಯಾಪ್ಟನ್ ಮೇಲೆ ದಾಳಿ ಮಾಡಿದಾಗ ಆ ಮರ ಇರುತ್ತೆ. ಆ ಮರ ಅಂತ ಹೇಳಿದ್ರೆ ಈ ಜೋಳದ ಹೊಲದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಅಕೇಶಿಯಾ ಮರಗಳಿದಾವೆ, ನೀಲಗಿರಿ ಅಕೇಶಿಯಾ ಮರಗಳು. ಆ ಮರಗಳಿಗೆ ಅದು ಕ್ಯಾಪ್ಟನ್ ಮತ್ತೆ ಇದು ಹೊಡೆದಾಟ ಮಾಡ್ಬೇಕಾದ್ರೆ ಕ್ಯಾಪ್ಟನ್ ನ ಹೊಡೆದು ಮತ್ತೊಂದ್ಸತಿ ಅದನ್ನ ತಳ್ಳಕ್ಕಂತ ಹೋಗ್ಬೇಕಾದ್ರೆ ಈ ಕ್ಯಾಪ್ಟನ್ ತಪ್ಪಿಸ್ಕೊಳ್ತಾನೆ. ತಪ್ಪಿಸ್ಕೊಂಡಾಗ ಏನಾಗುತ್ತೆ, ಈ ಅಕೇಶಿಯಾ ಮತ್ತು ನೀಲಗಿರಿ ಏನ್ ಮರ ಇದೆ ಅದಕ್ಕೆ ಈ ಕೊಂಬು ಉಲ್ಟಾ ಹೊಡೆದ್ರೆ ಬೇಗ ಮುರಿದೋಗುತ್ತಂತೆ ಕಾಡಾನೆದಂತ. ಈ ರೀತಿ ಈಗ ಡೈರೆಕ್ಟ್ ಆಗಿ ಎಷ್ಟೇ ಇದ್ ಮಾಡಿದ್ರು ಕಾಡಾನೆ ದಂತ ಯಾವ್ದೇ ಕಾರಣಕ್ ಮುರಿಯಲ್ಲ ಅಂತ ಹೇಳ್ತಾರೆ. ಇದು ಉಲ್ಟಾ ಈ ಸೈಡಿಗೆ ತಾಗಿದ್ದು ಮರದ ಒಂದು ದಿಂಬು. ಆ ಟೈಮಲ್ಲಿ ಏನಾಗುತ್ತೆ, ಅದು ಬಡ್ಡೆಯಿಂದಾನೇ ಕಿತ್ತು ಬರುತ್ತೆ ಭೀಮಂದು ಕೊಂಬು.
ಅಲ್ಲ ರೀ, ಇದು ಉಲ್ಟಾ ಇದಾಗಿದೇನೆ ಇದು?
ಹಾ, ಉಲ್ಟಾ ಉಲ್ಟಾ ತಾಗಿರೋದು. ಆ ಕ್ಯಾಪ್ಟನ್ ಮತ್ತೆ ಇದು ಇದ್ದಾಗ್ಬೇಕಾದ್ರೆ ಈ ಸೈಡಿಗೆ ನಮ್ಗೆ ಸೈಡಿಗೆ ಹಲ್ಲಿಗೆ ಒಂದು ಇದಕ್ ಹೊಡೆದ್ರೆ, ಒಂದು ತುದಿಗ್ ಹೊಡೆದ್ರೆ ಯಾವ ರೀತಿ ಯಾವ್ದೇ ವಸ್ತು ನೋಡಿ, ತುದಿಲಿ ಈಗ ನಾವು ಸೌದೆ ಹೊಡಿತಿದೀವಿ ಅಂದ್ರೆ ತುದಿಗ್ ಹೊಡೆದ್ರೆ ಭಾಗ ಆಗುತ್ತೆ, ಮಧ್ಯ ಎಷ್ಟೇ ಹೊಡೀರಿ ಭಾಗ ಆಗಲ್ಲ ಒಂದು ಮರದ ದಿಂಬಿ ಆದ್ರೂನು. ಅದೇ ರೀತಿ ಈ ಮನುಷ್ಯಂದೂನು ಅಷ್ಟೇ, ಹಲ್ಲು ಅಷ್ಟೇ, ಮತ್ತೆ ಈ ನಮ್ಮ ಕಾಡಾನೆ ದಂತನೂ ಕೂಡ ಉಲ್ಟಾ ಹೊಡೆದ್ರೆ ಬೇಗ ಮುರಿದೋಗುತ್ತಂತೆ. ನಿನ್ನೆ ಆಗಿರೋದು ಅದೇ ಘಟನೆ. ಅಲ್ಲಿ ಸ್ವಲ್ಪ ಹತ್ರದಿಂದ ನೋಡಿದಂತ ಸ್ಥಳೀಯರ ಕೈಲಿ ನಾನು ಕೇಳಿದೆ, ಅದು ಕೂಡ ವಿಡಿಯೋವನ್ನು ನಾನು ಮಾಡಿದ್ದೀನಿ. ಆದ್ರೆ ಅಲ್ಲಿ ಅವರು ಪಕ್ಕಾ ಹೇಳ್ತಿರೋ ಲೆಕ್ಕಾಚಾರಕ್ಕೆ ಈ ಕ್ಯಾಪ್ಟನ್ಗೆ ಹೊಡೆದಾಗ ಮತ್ತೆ ವಾಪಸ್ ಹಿಂಗೆ ಅದು ತಳ್ದಾಗ ತಾಕ್ತಲ್ಲ ಮರಕ್ಕೆ, ಆವಾಗ ಈ ಕೊಂಬು ದಂತ ಏನಾಗುತ್ತೆ ಉಲ್ಟಾ ಬಡ್ಡೆಯಿಂದಾನೆ ಹೋಗುತ್ತೆ ಅಂತ ಆಗಿದೆ ಆತರ.
ಎಷ್ಟು ಗಂಟೆಗೆ ಹೊಡೆದಾಟ ಆಗಿದೆ ಅಂತಾರೆ ಇದು?
ಅದು ಮನೆ ಹತ್ರ ಆಗಿರೋದು ಕರೆಕ್ಟ್ 6:50ಕ್ಕೆ, 6 ಗಂಟೆ ಬೆಳಿಗ್ಗೆ 6 ಗಂಟೆ 50 ನಿಮಿಷ, 7 ಗಂಟೆಗೆ 10 ನಿಮಿಷ ಇತ್ತಂತೆ.
ಬೆಳಿಗ್ಗೆ.
ಯಾಕಂತ ಹೇಳಿದ್ರೆ ಆ ಮನೆಯಲ್ಲಿರುವಂತ ಒಬ್ರು ಆ ಮನೆ ಮಾಲೀಕರಿದ್ದಾರೆ, ಮಹಿಳೆ, ಪರಮಾತ್ಮ ಪರಮಾತ್ಮ ಅಂತ ವಿಡಿಯೋದಲ್ಲಿ ಏನು ವಾಯ್ಸ್ ಮಾಡಿದ್ರು ಕೇಳಿದಾಗ ಅವ್ರು ಹೇಳಿದ್ದು ಅವ್ರ ಮನೇಲಿ ನೆಂಟರು ಬಂದಿದ್ರಂತೆ. ನೆಂಟರು ಬಂದ ಕಾರಣ ಅವ್ರೇನ್ ಮಾಡಿದ್ರೆ ಸ್ವಲ್ಪ ಲೇಟ್ ಆಗಿದ್ರಂತೆ. ಇಲ್ಲಾಂದ್ರೆ 6 ಗಂಟೆಗೆ ಅವರು ಪಾತ್ರೆ ತೊಳೆಯಕ್ ನಾನು ಹೊರಗಡೆನೆ ಕೂರ್ತಾ ಇದ್ದೆ, ಮಕ್ಳು ಮರಿ ಎಲ್ಲ ಇಲ್ಲೇ ಆಟ ಆಡೋರು ಬೆಳಗಿನ ಜಾವನೆ. ಆದ್ರೆ ನನ್ನ ಅದೃಷ್ಟವಶ ನಮ್ಮ ಮನೇಲಿ ನೆಂಟರು ಬರೋ ಕಾರಣ ನಾವು ಎದ್ದಿದ್ದು ಅದೇ ಸಮಯದಲ್ಲಿ, ಹೊರಗಡೆ ಅಷ್ಟ್ ಬೇಗ ನಾವು ಬಂದಿಲ್ಲ. ಈ ಸಡನ್ ಆಗಿ ಆನೆಗಳು ಬಂದಾಗ ನಾವೆಲ್ಲ ಕಿರ್ಚಾಟ ಅರ್ಚಾಟ ನಡೀತು. ಇದ್ದಕ್ಕಿದ್ದಂಗೆ ಅದೊಂದು ಜಗ್ಬೋರ್ನಹಳ್ಳಿ ಊರು ಸರ್ ಒಳಗಡೆ, ಅದು ಅಲ್ಲಿ ಒಂದು 10-15 ಮನೆಗಳಿದಾವೆ, ಸಿಮೆಂಟ್ ರೋಡ್ ಇದೆ. ಈ ಆನೆಗಳು ನಮ್ ಭೀಮಾ ಏನ್ ಮಾಡ್ತಾನೆ, ಕ್ಯಾಪ್ಟನ್ ನ ಅಲ್ಲಿಂದ ಹುಡ್ಕೊಂಡ್ ಬಂದಾಗ ಈ ಕ್ಯಾಪ್ಟನ್ ಓಡ್ ಬರ್ತಾನೆ ಆ ಸಿಮೆಂಟ್ ರೋಡ್ ಅಲ್ಲಿ, ಓಡ್ ಬಂದು ಆ ಮನೆ ಹತ್ರ ನಿಲ್ತಾನೆ. ಅಲ್ಲಿ ಅದರ ಆಕ್ರೋಶನ ತೋರ್ಸುತ್ತೆ, ಸಿಂಟೆಕ್ಸ್ ಹೊಡಿಯೋದು, ಎತ್ತಿನ ಗಾಡಿ ತಳ್ಳೋದು. ಇದು ಭೀಮಾ ಆರಾಮಾಗಿರ್ತಾನೆ, ಆವಾಗ ಭೀಮನ್ ಏನೂ ಆಗಿರಲ್ಲ. ಅದ್ರ ನಂತರ ಈ ಕೊಂಬು ದಂತ ಕಟ್ಟಾಗಿರುತ್ತೆ ಸರ್.
ಸೊ ಇದು ಕ್ಯಾಪ್ಟನ್ ಬರೀ ಮರಕ್ ಹೊಡ್ಕೊಂಡು ಭೀಮನ ದಂತ ಹೋಗುತ್ತಿಲ್ಲ.
ಹೌದು ಸರ್, ಹೌದು ಸರ್.
ಇದೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದೇನಂತ ಹೇಳಿದ್ರೆ, ಪ್ರತಿ ವರ್ಷ ಕ್ಯಾಪ್ಟನ್ ಭೀಮಾ ಇಬ್ರು ಹೊಡೆದಾಡ್ತಾರಲ್ಲ.
ಹೌದು, ಪ್ರತಿ ವರ್ಷ ಅಂತ ಹೇಳಿದ್ರೆ ಹೋದ್ ವರ್ಷನೂ ಇದೇ ಸಮಯದಲ್ಲಿ ಏನಾಗಿತ್ತು, 2 ದಿವಸ ಫೈಟ್ ನಾರ್ಮಲ್ ಆಗಿ ಇದೇ ರೀತಿ ನಡೀತು. ಮೂರನೇ ದಿವಸ ಫೈಟ್ ಅಲ್ಲಿ ನಮ್ ಭೀಮಾ ಹೊಡೆದಿರೋ ಏಟಿಗೆ ಕುತ್ತಿಗೆ ಹತ್ರ ಎಲ್ಲ ಗಾಯ ಮಾಡ್ಕೊಂಡು ಕ್ಯಾಪ್ಟನ್ ಓಡೋಗ್ತಾನೆ. ಅಲ್ಲಿಂದ ಕಣ್ಣಿಗೆ ಕಾಣಿಸಲ್ಲ, ಆಲೂರ್ ಭಾಗಕ್ಕೆ ಹೋಗ್ಬಿಡ್ತಾನೆ ಒಂದೇ ದಿವಸದಲ್ಲಿ. ಅದೇ ರೀತಿ ಈ ಸತಿನೂ ಹೆದರಿ ಹೆದರಿನೇ ಅದು ಮದ ಇದ್ರೂನು ಕೂಡ ಭೀಮನ ಹೆದರಿ ಹೆದರಿನೇ ಅದು ಸುಮ್ನೆ ಆಕ್ರೋಶ ತೋರಿಸ್ಕೊಂಡು ಮಾಡ್ತಾ ಇತ್ತು. ಸ್ವಲ್ಪ ಫೈಟ್ ಕೊಡೋದು, ಮತ್ತೆ ಈಗ ಕದ್ದು ಓಡ್ತಾರಲ್ಲ, ಹಿಂದೆ ಮುಂದೆ ಓಡ್ತಾರಲ್ಲ, ಆ ರೀತಿ ಅದು ಓಡಾಡ್ಕೊಂಡಿತ್ತು ಕ್ಯಾಪ್ಟನ್. ಒಂದು ನಾಳೆ ಒಂದು ಇವತ್ತೊಂದ್ ದಿವಸ ಫೈಟ್ ನಡೀತಾ ಇದ್ರೆ ಕ್ಯಾಪ್ಟನ್ ಓಡೋಗೋನು, ನಮ್ಮ ಭೀಮನ ದಂತ ಮುರಿತಿರ್ಲಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಸರ್ಕಾರ ಕೂಡ. ಈಗ ಅರಣ್ಯ ಇಲಾಖೆಗೆ ಎಲ್ಲ ಗೊತ್ತಿದೆ ಸರ್. ಹಾಗಾಗಿ ಅದನ್ನ ಫಸ್ಟ್ ಟ್ರೀಟ್ಮೆಂಟ್ ಏನಿದೆಯೋ ಅದನ್ನ ಮಾಡ್ಲೇಬೇಕು ಇಮಿಡಿಯೇಟ್ ಆಗಿ ಅಂತ ನಾನು ಇಲಾಖೆಗೆ ಮನವಿ ಮಾಡ್ತೀನಿ ಸರ್.